ನಾವು ಗುರಿ ಸಾಧಿಸೋದನ್ನ ಮಾತ್ರ ನಾವು ನಂಬ್ಕೋಬೇಕು. ನಾವಿವತ್ತು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಹೋಗಿ ಸೇರ್ತೀವೋ ಇಲ್ವೋ, ಬಸ್ ದಬ್ಬಾಕೋಬಿಡ್ತೋ ಮುಚ್ಕೊಬಿಡ್ತೋ ನೀರಿರ್ತೀವೋ ಅದಿಲ್ಲ, ನಾವು ಹೋಗ್ತೀವಿ, ದೇವ್ರ ದರ್ಶನ ಪಡೆ. ಸಿಂಪಲ್ ಔಷಧಿ, 3 ವಿಳ್ಳೆದೆಲೆ, ದೊಡ್ಡ ದೊಡ್ಡದು 3 ವಿಳ್ಳೆದೆಲೆ ತಗೋಬೇಕು. ಹೇಳ್ತೀವಿ ಗೊತ್ತಲ್ಲ, ಆ ತೊಟ್ಟನ್ನ ಕಿತ್ತಾಕ್ಬಿಡಿ. ಕಿತ್ತಾಕ್ಬಿಟ್ಟು ಆ ತೊಟ್ಟನ್ನ ಆ ವಿಳ್ಳೆದೆಲೆಗೆ ಗೋಟ್ ಅಡಿಕೆ ಅಂತೀವಿ, ರೌಂಡ್ ಅಡಿಕೆ, ಗೋಟ್ ಅಡಿಕೆ ಚಿಕ್ಕದಲ್ಲ, ಗೋಟ್ ಅಡಿಕೆ ಒಂದು ಅಡಿಕೆ ಹಾಕೋಬೇಕು.
ಹಾ.
ಹಾಕೊಂಡು 3 ವಿಳ್ಳೆದೆಲೆ ದೊಡ್ಡ ದೊಡ್ಡ ತಗೊಂಡು 3 ಎಕ್ಕದಿಗೆ ಮಗ್ಗು, ಎಕ್ಕದ ಮಗ್ಗು ಬರುತ್ತಲ್ಲ, ಅದನ್ನ ವಿಷ, ಹಾಲು ವಿಷ ಅಂತಾರೆ.
ಹ್ಮ್ ಹ್ಮ್.
ಮಗ್ಗಲ್ಲಿ ವಿಷ ಅಲ್ಲ, ಹಾಲಲ್ಲಿ ವಿಷ ಐತೆ, ಆಯ್ತಾ? ನಾವು ತಿಂತಾರೆ, ಹಾಲು ತಿಂತಾ ಇಲ್ಲ. ಮಗ್ಗು, ಅರಳಿರೋ ಮಗ್ಗನ್ನ ತಗೊಂಡು 3 ಮಗ್ಗು, 3 ವಿಳ್ಳೆದೆಲೆ, 1 ಗೋಟಡಿಕೆ, ಈ 3 ಹಾಕಿ ಚೆನ್ನಾಗಿ ಕುಟ್ಬಿಟ್ಟು ಅದನ್ನ ಉಂಡೆ ಮಾಡ್ಬಿಟ್ಟು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ, ಏನಲ್ಲಿ ನೀರು ಕೂಡ ಕುಡಿದಿರ್ಬಾರ್ದು, ಟೀ ಕಾಫಿಯನ್ನು ಕುಡಿದಿರ್ಬಾರ್ದು.
ಖಾಲಿ ಹೊಟ್ಟೆಲಿ.
ಖಾಲಿ ಹೊಟ್ಟೆನಲ್ಲಿ ಅದನ್ನ ಅಗದು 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 ಅದ್ರ ರಸನೆಲ್ಲ ತಿಂದು ನುಂಗ್ಬಿಟ್ಟು 1 ಲೀಟರ್ ನೀರು ಕುಡಿಬೇಕು ನುಂಗಿದ ತಕ್ಷಣ.
ಹ್ಮ್
ಆಮೇಲೆ ಬೆಳಗ್ಗೆಯಿಂದ ಸಾಯಂಕಾಲ ಮ್ಯಾಕ್ಸಿಮಮ್ 5 ಲೀಟರ್ 6 ಲೀಟರ್ ನೀರು ಕುಡಿಬೇಕು. ಊಟ ಮಾಡಿದ್ರು ಸರಿನೇ, ಮಾಡೋದ್ರು ಸರಿನೇ, ನೀರು ಕುಡಿಯೋದು ಕಲ್ತ್ಕೊಳ್ಳಿ. ಆವಾಗ ನಿಮ್ಗೆ ಡೌಟ್ ಇದ್ರೆ ಒಂದು ಬಾಟ್ಲ್ ಇಟ್ಕೊಳ್ಳಿ. ಬಾಟ್ಲಲ್ಲಿ ನಿಮ್ಮ ರಿಸರ್ಚ್ನ ನೀವೇ ಹಿಡಿದು ಹಿಡಿದು ನೋಡ್ತಾ ಇರಿ. ಅದರಲ್ಲಿ ಕ್ಯಾಲ್ಸಿಯಂ ಹೆಂಗ್ ಬರುತ್ತೆ, ವೈಟ್ ಹೈಟ್ಗೆ ಕಲ್ಲುಗಳು ಪಿಸುರುಗಳು ಅದ್ರಲ್ಲಿ ಬಂದಿರುತ್ತೆ, ನೀವೇ ನೋಡ್ಕೋಬಹುದು. ಒಬ್ಬೊಬ್ರಿಗೆ ದೊಡ್ಡ ದೊಡ್ಡದೇ ಬಿದ್ದೋಗುತ್ತೆ. ಆ ಥರ 3 ಉಂಡೆ 3 ದಿನ ತಿಂದುಬಿಟ್ಟು ನೀವು ನೀರು ಕುಡಿದು ನೋಡಿ, ನಿಮ್ಗೆ ಒಂದೇ ವಾರದಲ್ಲಿ ತಗೊಂಡು ಸ್ಕ್ಯಾನಿಂಗ್ ಮಾಡಿಸಿ, ರಿಪೋರ್ಟಲ್ಲಿ ನಿಮ್ ಕಲ್ಲೇ ಇರೋದು.
ಹ್ಮ್. ಅಬ್ಬಾ
ಇದು ಚಾಲೆಂಜ್ ಆಗಿ ಹೇಳ್ತೀನಿ ನಾನು.
ಅಬ್ಬಾ. ಅಂದ್ರೆ ಈ ಈ ಈ ಈ ಎಲ್ಲಾ ರೀತಿಯ ಪ್ರಾಬ್ಲಮ್ ಇರುವಂತವ್ರು ನಾಟಿ ವೈದ್ಯಕ್ಕಾಗಿ ನಿಮ್ಮನ್ನು ಸಂಪರ್ಕಿಸಬಹುದು.
ಸಂಪರ್ಕಿಸ್ತಾರೆ, ಅದನ್ನ ನಾವು ಕೊಡಲ್ಲ, ಕೊಡಲ್ಲ.
ನೀವು ಕೊಡಲ್ಲ?
ಯಾಕೆ ಗೊತ್ತಾ? ನೀವೇ ಮಾಡ್ಕೊಳ್ಳಿ. ಈಗ ಅದು ಹೆಂಗಿದೆ, ನಾನು ಸಲಹೆ ಕೊಟ್ಬಿಡ್ತೀನಿ.
ಓ, ನೀವು ಸಲಹೆ ಕೊಡ್ತೀರಿ. ಓಕೆ. ಇಲ್ಲಿ ಔಷಧಿ ಕೊಡಲ್ಲ ಯಾವುದಕ್ಕೂ.
ಇವತ್ತು ಯಾರೋ ಹೇಳ್ತಾ ಇದ್ರು, ಒಂದು ಮಂತ್ರ ಒಂದು ವಿದ್ಯೆನ ಇನ್ನೊಬ್ರಿಗೆ ಕಳ್ಸ್ಕೊಡ್ಬಾರ್ದು ಅಂತ ಹೇಳ್ತಾರೆ.
ಹ್ಮ್. ಹಾ.
ನಮ್ಮಲ್ಲಿ ಹೆಂಗಿಲ್ಲ, ನಮ್ಮ ಕನ್ನಡದವ್ರಿಗೆ ನಾವು ಕಳ್ಸ್ಕೊಡೋ, ಇನ್ಯಾರು ಕಳ್ಸ್ಕೊಡ್ತಾರೆ ಅವ್ರಿಗೆ?
ಕರೆಕ್ಟ್.
ಇವಾಗ ನಮ್ಮಲ್ಲಿ ಇದನ್ನ ನನ್ನಲ್ಲೇ ಮುನ್ನ ಆಗ್ಬಿಟ್ರೆ ನಾವು ನೆಕ್ಸ್ಟ್ ಪೀಳಿಗೆಗೆ ಬರಲ್ಲ, ಅದು ನೆಕ್ಸ್ಟ್ ಪೀಳಿಗೆಗೆ ಗೊತ್ತಿರಲ್ಲ ಅವ್ನಿಗೆ.
ಅಬ್ಬಬ್ಬಬ್ಬಬ್ಬ. ಎಂಥ ಎಂಥ ಒಂದು ಇದು.
ಅದನ್ನ ಮಣ್ಣು ಮಾಡ್ಕೋಬಾರ್ದು. ನಮ್ಮ ವಿದ್ಯೆನ ಇನ್ನೊಬ್ರಿಗೆ ಕಳ್ಸ್ಕೊಡ್ಬೇಕು.
ಹ್ಮ್.
ಆ ಕಳ್ಸ್ಕೊಟ್ಟಾಗ ಅವರು ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾರೆ. ಇವತ್ತು ನನ್ನ ಫೇಸ್ಬುಕ್ ಅಲ್ಲಿ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಆದ್ರೆ ನಾನು ಅದನ್ನ ಹೇಳಕ್ ಹೋಗಲ್ಲ. ಅವರು ಹೊಟ್ಟೆ ಪಾಡ್ಗೆ ಅವ್ರು ಏನೋ ಮಾಡ್ಕೊಂಡು ಹೇಳ್ತಾರೆ. ಒಂದು ವಿಡಿಯೋ ಹಾಕ್ಬಿಟ್ಟು ಒಂದು ನಂಬರ್ ಹಾಕಿ ಅದರಲ್ಲಿ ಔಷಧಿ ಬೇಕಾದ್ರೆ ನನಗೆ ಕಾಲ್ ಮಾಡಿ ಅಂತಾರೆ.
Correct correct correct.
ಅದ್ರಲ್ಲಿ ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಏನ್ ಗೊತ್ತಾ, ಡೈರೆಕ್ಟ್ ಆಗಿ ಹೇಳ್ತೀನಿ ನೋಡಿ, ಈ ಔಷಧಿ, ಈ ಗಿಡಮೂಲಿಕೆ, ಈ ಗಿಡ ಇಂಥದಕ್ಕಾಗತ್ತೆ, ಇದು ಕೊನೆವರೆಗೂ ನೀವು ವಿಡಿಯೋನ ನೋಡಿ ನೀವು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದ್ರಲ್ಲಿ ಎಲ್ಲ ಹೇಳ್ಬಿಡ್ತೀನಿ, ಇಲ್ಲಿ ಸಿಗುತ್ತೆ, ನಿಮ್ಗೆ ಸಿಗಲ್ವಾ, ನಿಮ್ಮ ಪೂರ್ವಜರು ತಾತಂದಿರು ಊರಲ್ಲೆಲ್ಲೋ ಇರ್ತಾರೆ, ಅವ್ರಿಗೆ ಹೇಳಿ ಈ ಸಿಟಿಯಿಂದ ಅಮ್ಮ ಈ ಗಿಡನ ಕಳಿಸ್ಕೊಡು, ನನ್ಗೇನೋ ಬೇಕು ಅಂತ, ಅದನ್ನು ಮಾಡ್ಕೊಳ್ಳಿ. ಅದರಿಂದ ನಿಮಗೆ ಉಪಯೋಗ ಆಗುತ್ತೆ. ಯಾರಿಗೂ 1 ರೂಪಾಯಿ ಕೊಡ್ಬೇಡ್ರಿ, ಯಾರಿಗೂ ಕಳ್ಸ್ಕೊಬೇಡ್ರಿ, ನೀವು ನೀವೇ ಮಾಡ್ಕೊಳ್ಳಿ ಸಿಂಪಲ್ ಆಗಿ. ಇವಾಗ ನಾನು ಕಿಡ್ನಿ
ಅಂದ್ರೆ ಇಲ್ಲಿ ನಾಟಿ ವೈದ್ಯ ಹೇಳ್ತೀರಿ, ಸಲಹೆ ಕೊಡ್ತೀರಿ, ಇಲ್ಲೇನು ಔಷಧಿ ಯಾವ್ದಕ್ಕೂ ಕೊಡಲ್ವಾ?
ಅಷ್ಟೇ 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 ಔಷಧಿ ಕೊಡಲ್ಲ ನಾನು.
ಯಾವ್ದಾವ್ದಕ್ಕೂ ಔಷಧಿ ಕೊಡ್ತೀರಿ ಇಲ್ಲಿ?
ಇಲ್ಲಿ ಕೊಡ್ತಾ ಇದ್ದು ಮೂಲ ನಾನು ಮಕ್ಕಳಿಗೆ ಮಾತ್ರ, ಮಕ್ಕಳಿಗೆ ಮಾತ್ರ.
ಮಕ್ಳಿಗೆ ಮಾತ್ರ. ಹ್ಮ್.
ಇಲ್ಲಿ ಗೊತ್ತಲ್ಲ ಹಳ್ಳಿ ಜೀವನ ಅಂದ್ಮೇಲೆ ಅತ್ತೆ ಮಾವ ಎಲ್ಲ ಇರ್ತಾರೆ.
ಹೌದು ಹೌದು.
ಅತ್ತೆ ಇರ್ತಾರೆ, ಏ ನನ್ ಮಕ್ಳಿಲ್ಲ ಅಂತೇಳಿ ಇಂತೇಳಿ ನಮ್ಮ ಹಳ್ಳಿ ಭಾಷೆ ಹೇಳ್ತಾರೆ, ನೀನ್ ಕೊಟ್ಕೊಂಡೆ ಬಂಜೆ ಹಂಗೆ ಹಿಂಗೆ ಅನ್ಬಾರ್ದು. ಹೆಣ್ಮಕ್ಳ ಜಗಳ ಮಾಡಿ ಅಪ್ಪನ ಮನೆಗೆ ಓಡಿಸ್ಬಿಡೋದು. 3 ತಿಂಗಳಿಗೆ 4 ತಿಂಗಳಿಗೆ ಇದೇ ರಾಮಾನ್ಯ, ಮಕ್ಳಾಗಲ್ಲ ನನ್ನ ಮಗನ ಬೇರೆ ಮದುವೆ ಮಾಡ್ತೀನಿ, ನನ್ನ ಮಗನ ಬೇರೆ ಮಾಡ್ತೀನಿ, ನನ್ನ ಮಕ್ಳಾಗಲ್ಲ ನೀವು ಕಳ್ಸೋದು ಅನ್ನೋದು.
ಹ್ಮ್
ಆ ಹೆಣ್ಣೆತ್ತಿರ ತಾಯಿ ನನ್ನ ಹತ್ರ ಬಂದು ಕೇಳ್ಕೊಂಡು, ಸ್ವಾಮಿ ನನ್ನ ಮಗಳಿಗೆ ಮಕ್ಕಳಿಲ್ಲ ಅಂತ ಮೂರ್ ಮೂರ್ ದಿನಕ್ಕೂ ಜಗಳ ಮಾಡಿ ಮಾಡಿ ಓಡಿಸ್ತಾನೆ, ಹೆಂಗಾದ್ರು ಮಾಡಿ ಶಂಕರಪ್ಪ ಒಂಚೂರು ಎತ್ಕೋ ಏನಾದ್ರು ಮಾಡ್ಕೊಡಿ ಅಂತ ಹೇಳಿದ್ರು. ಅವ ನಾನು ಬರ್ತೀನಿ ಹೋಗವ ಅಂತ ಹೇಳ್ಬಿಟ್ಟು ಅವರು ಬೇಡವೇ ಬೇಡ ಅಂತ ಕಳಿಸ್ಬಿಟ್ಟವ್ರು.
ಹ್ಮ್
ಸರ್, ಆ ಊರಲ್ಲಿ ಮುಖ್ಯಸ್ಥರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನ ಮಾಡಿದ್ರು. ಏನಂತ, ನೋಡಪ್ಪ ಇದೊಂದ್ ಸರಿ ನೀನು ಮನೆಗೆ ಕರ್ಕೊ, ಅವ್ರ ಮಕ್ಳಾಗತ್ತೆ ಅಂತ ಹೇಳ್ತಾರೆ. ಅದೇ ಅಲ್ಲಿಂದ ಬಂದ್ಬಿಟ್ಟು ಅವ್ನಿಗೇನ್ ಗೊತ್ತು ಶಂಕರಪ್ಪನಿಗೆ ಮಕ್ಳೇನ್, ನಾನು ಅದನ್ನ ಅದು ಅದು 8 ವರ್ಷದ ಮಕ್ಳಿಲ್ಲ ಅವನಿಗೆ, 8 ವರ್ಷದಿಂದ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, ಇವ್ರು ಬಂದ್ಬಿಟ್ಟು ಇನ್ನು 3 ತಿಂಗಳಲ್ಲಿ ಮಕ್ಳಾಗ್ಬಿಡ್ತೀನಿ ಸೇರ್ಸ್ಕೊ. ನಾನು ಹೇಳ್ದೆ, ಇನ್ನು ಒಂದೇ ಒಂದು ವರ್ಷ ನೀನು ಮನೇಲಿ ಮಡಿಕು ಅಮ್ಮನ್ನ, ಇನ್ನೊಂದು ವರ್ಷದೊಳಗೆ ನಿನ್ ಮಕ್ಕಳಾಗಿಲ್ಲ ಅಂದ್ರೆ ಅಮ್ಮನಿಗೆ ಡೈವರ್ಸ್ ಕೊಟ್ಬಿಟ್ಟು ನೀನು ಬೇರೆ ಮದುವೆ ಆಗು ಅಂತ ಹೇಳಿದೆ. ಸರ್ ಬಿಟ್ಟದೆ ಪ್ರೊಫೈಲ್ ಅಂತೇಳಿ ಅವ್ರಿಗೆ ನಾನು ಚೆಕ್ ಮಾಡಿದಾಗ ಅಮ್ಮನಲ್ಲಿ ಏನೂ ಇಲ್ಲ, ಎಲ್ಲ ಕರೆಕ್ಟ್ ಆಗೈತೆ, ನಾಡಿ ನಡೀತಾರೆ ಎಲ್ಲ ಕರೆಕ್ಟ್ ಆಗೈತೆ.
ಹ್ಮ್
ಆ ಅಪ್ಪನಿಗೆ ನಾಡಿ ಮಿಡ್ತಾರೆ ಬಂದು ಕೌಂಟಿಂಗ್ ಫಾರ್ಮ್ ಕೌಂಟಿಂಗ್ ಇಲ್ಲ, ಫುಲ್ 0%.
ಹ್ಮ್ ಹ್ಮ್
ಇನ್ನು ಹೇಳಿದ್ರೆ ಇನ್ನು ಇವರೆಲ್ಲ ಸುತ್ಕೋತಾರೆ. ಸರ್, ಅವ್ರಿಗೂ ಔಷಧಿ ಕೊಟ್ಟು ನಾನು ಬಂದೆ.
ಹ್ಮ್
ಅವ್ರಿಗೆ ಇವತ್ತು ಸಂಸಾರದ ಮುದ್ದಾದ ಹೆಣ್ಣು ಮಗು ಎತ್ಕೊಂಡು ಚೆನ್ನಾಗವ್ರೆ.
ಅಬ್ಬಾ. ಹಾ.
ಆ ಸಂಸಾರನೇ ಕಿತ್ತೋಯ್ತಾ ಇತ್ತು.
ಹ್ಮ್
ಅದರಲ್ಲೂ ಕೂಡ ಗಂಡಸರಲ್ಲೂ ಕೂಡ ಹೇಳ್ಕೊಳ್ಳಲ್ಲ, ಏ ನಾನು ದರ್ಭ ನನ್ನಲ್ಲೇ ಇರ್ಬೇಕು, ಇಲ್ಲದಲ್ಲಿ ಸಮಸ್ಯೆ ಇರುತ್ತೆ. ಈ ತರ ನಾನಾ ತರ ಎಷ್ಟೆಷ್ಟೋ ಇಡೀ ನಮ್ಮ ಕರ್ನಾಟಕದ ಈ ತರ ಸ್ಟೋರಿಗಳು ಹೇಳ್ಕೊಂಡು ತುಂಬಾ ಐತೆ.
ಹ್ಮ್
ಗಾಳಿ ಹಿಡ್ಕೋತೇವೆ ಅಂತಪ್ಪ, ನೀವು ದೆವ್ವ ನಂಬ್ತೀರ, ದೇವ್ರ ನಂಬ್ತೀವಿ, ನಾನು ದೆವ್ವ ನಂಬ್ತಾರೆ, ದೆವ್ವ ನಂಬೇ ನಂಬ್ತಾರೆ. ಎಷ್ಟೋ ಜನ 5 ತಿಂಗಳು, 4 ತಿಂಗಳು, 9 ತಿಂಗಳು.
ನಾನ್ ಕೇಳೋದು, ಆಹಾರ ಅಷ್ಟು ಮುಖ್ಯವ ಮಕ್ಕಳು ಆಗ್ಬೇಕಾದ್ರೆ ಈಗ?
ಆಹಾರನೇ ಮುಖ್ಯ.
ಓಕೆ.
ಈಟ್ ಐಟಮ್ ತಿನ್ನಂಗಿಲ್ಲ.
ಹ್ಮ್
ಈ ಜಂಕ್ ಫುಡ್ಗಳೆಲ್ಲ ಇವು ಬಂದ್ಬಿಟ್ಟು ಹೆಣ್ಣು ಮಕ್ಕಳಿಗೆ ತುಂಬಾ ಬೊಜ್ಜು ಬರೋದು, ದಪ್ಪ ಆಗ್ಬಿಡೋದು, ತಿನ್ನಕ್ಕಾಗಲ್ಲ, ಸುಸ್ತು ಅಂತವ್ರಿಗೆ ಆಗಲ್ಲ.
ಹ್ಮ್
ನಮ್ಮ ಹಳ್ಳಿ ಭಾಷೆ
ಗಂಡು ಹೆಣ್ಣು ಇಬ್ಬರಿಗೂ ಪಥ್ಯ ಅಗತ್ಯವ?
ಇಬ್ಬರಿಗೂ ಪತ್ತೆ ಆಗತ್ತೇನೆ. ಇವತ್ತು ಗಂಡು ಮಕ್ಕಳುಗಳಿಗೆ
ನೀವು ಇಲ್ಲಿಗೆ ಬಂದಾದ್ಮೇಲೆ, ಇಲ್ಲಿಗೆ ಬಂದು ಹೋದ್ಮೇಲೆ ಏನ್ ಪಥ್ಯವನ್ನ ನಾರ್ಮಲ್ ಆಗಿ ನೀವು ಹೇಳ್ತೀರಿ?
ನಾವು ಹೇಳ್ತೀವಿ, ಈ ತರ ಜಂಕ್ ಫುಡ್ ತಿನ್ಬೇಡ್ರಿ, ಆಗದೆ ತಿನ್ಬೇಡ್ರಿ, ಮಾಂಸಾಹಾರಿಗಳೆಲ್ಲ ಸ್ವಲ್ಪ ಕಮ್ಮ ಬೇಡಿ.
ಹ್ಮ್
ಇವತ್ತು ಮಾಂಸಾಹಾರಿಗಳು ತಿನ್ನೋರವ್ರೆ, ಇವತ್ತು ಕೋಳಿ ಮಾಂಸ ತಿನ್ನೋರಿಗೆ ನಾನು ಗಂಡು ಮಕ್ಳು ಹೇಳ್ತೀನಿ, ಹೆಣ್ಣು ಮಕ್ಳಿಗಿಂತ ಗಂಡು ಮಕ್ಳಿಗೆ ಜಾಸ್ತಿ ಡೇಂಜರಸ್. ಯಾವುದು ಈ ಫಾರಂ ಕೋಳಿ ಮಾತ್ರಲ್ಲ, ನಾಟಿ ಕೋಳಿ, ಈ ಫಾರಂ ಕೋಳಿ ಮಾರೋರಿಗೆ ಹೆಣ್ಣು ಮಕ್ಳಿಗಿಂತ ಗಂಡು ಮಕ್ಳಿಗೆ ಚಾನ್ಸ್ ಜಾಸ್ತಿ, ಅದರಲ್ಲಿ ಎಫೆಕ್ಟ್ ಬರ್ತಾ ಐತೆ, ಆಯ್ತಾ?
ಹ್ಮ್ ಹೌದು ಹೌದು, ಅದು ಗೊತ್ತಿದೆ ಅದು. ಹಾ.
ಪುರುಷತ್ವನೇ ಕಳ್ಕೊಳ್ಳುವಂತ ಎಫೆಕ್ಟ್ ಅದರಲ್ಲಿದೆ, ಅದೇ ಗೊತ್ತಾಗಲ್ಲ.
ಅಂದ್ರೆ
ಇವಾಗ ನಾವು ಕೋಳಿನ ಸಾಕ್ಬೇಕಾದ್ರೆ, ಒಂದು ನಾಟಿ ಕೋಳಿನ ಸಾಕ್ಬೇಕಾದ್ರೆ ಮ್ಯಾಕ್ಸಿಮಮ್ ಕೈಯಲ್ಲಿ ಮೇವು ಹಾಕಿ, ಜೋಳ ಹಾಕಿ, ಅಕ್ಕಿ ಹಾಕಿ ಸಾಕ್ಬೇಕಾದ್ರೆ 6 ತಿಂಗಳು ಬೇಕು 1 ಕೆಜಿ ಅದು ಚಿಕನ್ ಬೀಳ್ಬೇಕಾದ್ರೆ.
ಹೌದು ಹೌದು.
ಇದು 2 ತಿಂಗಳಲ್ಲಿ 2 ಕೆಜಿ ಬರ್ಬೇಕಾದ್ರೆ ಇದಕ್ಕೆ ಏನ್ ಫೀಡ್ಸ್ ಹಾಕ್ತಾರೆ, ಏನ್ ಇಂಜೆಕ್ಷನ್ ಕೊಡ್ತಾರೆ, ಯಾವ ತರ ಕೊಡ್ತಾರೆ, ಇದಕ್ಕೆ ಕೆಮಿಕಲ್ ಕೊಟ್ಟು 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 ತಿನ್ನಿಸ್ತಾರೆ, ಆಯ್ತಾ? ಅದನ್ನ ತಿಂದಾಗ ಅದರಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ ಮನುಷ್ಯನಿಗೆ, ಈ ತರ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಅವರು ತಿನ್ಕೊಳ್ಳಿ, ಯಾವ ಪದ್ಧತಿಯಲ್ಲಿ ಯಾವ ತರ ಆಹಾರ ತಿನ್ಬೇಕು. ಜಂಕ್ ಫುಡ್ಗಳು ಏನೇನೋ ಹಾಕ್ತಾರೆ, ಆಮೇಲೆ ಅದೇನೋ ಟೇಸ್ಟ್ ಪುಡಿ ಅಂತ ಹೇಳ್ತಾರಲ್ಲಪ್ಪ, ಅದನ್ನ ಹಾಕ್ತಾರೆ.
ಹೌದು.
ಇವಾಗ ಅವ್ರಿಗೆ ಹೋಟ್ಲ್ ಅವ್ರ ಜೀವನ, ಅವ್ರಿಗೊಂದು ನಾಲ್ಕು ಕಾಸು ಬರ್ಬೇಕು, ಅವ್ರು ಕಟ್ಕೋಬೇಕು, ಅವ್ರ ಜೀವನನೂ ರೂಪಿಸ್ಬೇಕು ಅಂದ್ರೆ ಅವ್ರು ಏನಾದ್ರು ಸ್ವಲ್ಪ ಹಾಕಿರ್ತಾರೆ. ನೀವು ತಿನ್ನೋ ಆಹಾರದಲ್ಲಿ ಪದ್ಧತಿಗಳು, ಸೊಪ್ಪು
ಮಕ್ಕಳಾಗಿಲ್ಲ ಅಂದವರು ಮಿನಿಮಮ್ ಇದನ್ನಾದ್ರೂ ಫಾಲೋ ಮಾಡ್ಲೇಬೇಕು.
ಸೊಪ್ಪು ಹೌದು. ಇವಾಗ PCOD problem ಅಂತಾರಲ್ಲ, ಗುಳ್ಳೆ, ನೀರಿನ ಗುಳ್ಳೆ ಕಲಿತಾರಲ್ಲ, ಈ ನೀರಿನ ಗುಳ್ಳೆಗೆ ಸಿಂಪಲ್ ಔಷಧಿ ಮನೆ ಮಧ್ಯೆ ನಾನು ಹೇಳ್ಕೊಡ್ತೀನಿ.
ನೀವು
ಪಾಲಕ್ ಐತಲ್ಲ, ಪಾಲಕ್ ಸೊಪ್ಪು ನಾವೆಲ್ಲ ಕಡೆ ಮಾಡ್ತೀವಿ. ಒಂದು ಅರ್ಧ ಲೀಟರ್ ಪಾಲಕ್ ಹಾಲ ನೀರಿಗೆ ಒಂದು ಇಡೀ ಅಷ್ಟು ಪಾಲಕ್, ಒಂದು 10 ಕೊಳೆ ಉದ್ದಕ್ಕೆ ಬರುತ್ತೆ. ಒಂದು 10 ಪಾಲಕ್ ಒಳಗಡೆ ಹಾಕಿ ತೊಳೆದ್ಬಿಟ್ಟು ಕುದಿಸಿ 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 1/4 ಲೀಟರ್ ಹಾಕೋಬೇಕು. ಆ 1/4 ಲೀಟರ್ ನೀವು ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡ್ಕೊಬನ್ನಿ. ಹೆಣ್ಣು ಮಕ್ಕಳು ಒಂದೇ ತಿಂಗಳು ಕುಡಿದು ನೋಡ್ರಿ, ನಿಮ್ಗೆ ನೀರಿನ ಗುಳ್ಳೆ ಒಂದೇ ಇದ್ದು ಬಿಟ್ರೆ ನೀವು ಹೇಳ್ದೆ ನಾನು ಹೇಳ್ತೀನಿ.
ಈಗ ಇವ್ರಿಗೆ ಹೇಳಿದ್ರಿ, ಪುರುಷರಿಗೆ ವೀರ್ಯ ತುಂಬಾ ಇದಾಗಿದ್ರೆ ಮಕ್ಕಳ ಅವರೆಲ್ಲ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೋಬಹುದು?
ಗೊತ್ತು ಗೊತ್ತು. ಸರ್, ಸಮಸ್ಯೆ ಅಂದ್ರೆ ಗಿಡಮೂಲಿಕೆ ಔಷಧಿನೇ ಬಗೆಹರಿಸ್ಕೋಬೇಕು, ಪಥ್ಯ ಇರಬೇಕು, ಈ ಕುಡಿಯೋದನ್ನ ಬಿಡಬೇಕು, ಈಟ್ ಐಟಮ್ ತಿನ್ನೋದನ್ನ ಬಿಡಬೇಕು, ಟೆನ್ಷನ್ ಜಾಸ್ತಿ ಒತ್ತಡ ಇಟ್ಕೋಬಾರ್ದು. ಇವತ್ತು ಬಿಳಿ ರಕ್ತ ಅಂದ್ರೆ ನಮ್ಮ ಮೈಯಲ್ಲಿ ಏರುಪೇರಾಗುತ್ತೆ, ಅಪ್ ಡೌನ್ ಆಗುತ್ತೆ. ಅದೇ ತರ ಫರ್ಮು ಕೂಡ ಕರಳಿಂದ ಉತ್ಪತ್ತಿ ಆಗೋದು.
ಓಕೆ ಓಕೆ
ಕರಳಿಂದನೇ, ಆ ಕರಳಿಂದನೇ ಆ ಫರ್ಮ್ ಕೌಂಟಿಂಗ್ ಉತ್ಪತ್ತಿ ಆಗೋದು.
ಓಕೆ.
ಕರಳೆ ಬೆಂದೋದ್ಮೇಲೆ ಟ್ರಾನ್ಸ್ಫರ್ ಇಲ್ವಲ್ಲ. ಆ ಕರಳನ್ನ ನಾವು ಸೇಫ್ಟಿಯಾಗಿ, ಅವಾಗೆಲ್ಲ ಬೆಣ್ಣೆ, ತುಪ್ಪ, ಮೊಸರು, ಮಜ್ಜಿಗೆ, ಕರಳ ಹೆಂಗಿಟ್ಟಾಯ್ತು, ತುಂಬಾ ಸೂಕ್ಷ್ಮ ಹೂವು ತರ ಇಟ್ಕೋತಾ ಇದ್ರು. ಇವತ್ತು ಏನಾದ್ರು ತಿಂದ್ಬಿಟ್ಟು ಎಲ್ಲ ಅಸಿಡಿಟಿ ಆಗಿ ಗ್ಯಾಸ್ಟ್ರಿಕ್ ಆಗಿ ಎಲ್ಲ ಪ್ರತಿಯೊಂದು ಕರಳೆ, ನೀವೇನೇ ತಿಂದ್ರು ಆ ಕರಳಿಂದನೇ ನೀವು ಅದನ್ನ ಜೀರ್ಣಶಕ್ತಿ ಮಾಡಬೇಕು, ಬೇರೆ ಏನು ಮಾಡಲ್ಲ. ಈ ತರ ಆಹಾರ ಪದ್ಧತಿಗಳಲ್ಲಿ ಇರ್ತವೆ.
ಬಹಳ ಸಂತೋಷ. ಮತ್ತಷ್ಟು ವಿಷಯಗಳನ್ನು ಮತ್ತೊಮ್ಮೆ ಸಿಕ್ಕಾಗ ತಿಳ್ಕೊಳ್ಳೋಣ ಖಂಡಿತವಾಗಿಯೂ.
ಖಂಡಿತ.
ಸ್ನೇಹಿತರೆ, ಇಲ್ಲ, ಅದನ್ನೇ ಹೇಳಿದ್ದಂದ್ರೆ ಯಾರಿಗೋ ಒಬ್ಬರಿಗೋ ಇಬ್ಬರಿಗೋ ಇದು ಸಹಾಯ ಮಾಡಬಹುದೇನೋ, ಬಟ್ ಅದು ಗೊತ್ತಿಲ್ಲ ಯಾರನ್ನು ತಲುಪಬೇಕು.
ಸಂತೋಷ ಆಯ್ತು. ಹೌದೌದು.
ಎಲ್ಲ ವಿಭಾಗದಲ್ಲೂ ತಲುಪಕ್ ಆಗದೆ ಇದ್ದಾಗ ಇದೊಂದು ವಿಭಾಗದಲ್ಲಿ ಯಾರಿಗೋ ಒಬ್ರಿಗೆ ತಲುಪಿರುತ್ತೆ, ಅವ್ರಿಗೆ ಆಗ್ಲೇಬೇಕು ಅಂತ ವಿಧಿ ಬರ್ದಿದ್ರೆ ಹಂಗಾಗಿ ಈ ವಿಡಿಯೋ ಮಾಡಿಸ್ಕೊಂಡಿರುತ್ತೆ. ಗೊತ್ತಿರೋದಿಲ್ಲ ಈ ವಿಡಿಯೋ ಮುಖಾಂತರ ಯಾರಿಗೆ ತಲುಪುತ್ತೋ, ಯಾರಿಗೆ ಏನಿತ್ತು ಭಗವಂತನ ಲೀಲೆ ಯಾರಿಗೆ ಗೊತ್ತು. ಹಾಗಾಗಿ ನಮಗೂ ಇಲ್ಲಿ ವಿಡಿಯೋ ಮಾಡ್ಬೇಕು ಅಂತ ಗೊತ್ತು ಏನಿರ್ಲಿಲ್ಲ, ಯಾವ್ದೋ ಒಂದು ಸಮಯ ಎಕ್ಸ್ಟ್ರಾ ಸಿಕ್ತು, ಹಾಗಾಗಿ ಕಾಕತಾಳೀಯವಾಗಿ ಇದನ್ನ ಮಾಡಿದ್ದು. ಸ್ನೇಹಿತರೆ, ಒಬ್ಬಿಬ್ಬರೆಲ್ಲ ನಾನು ತುಂಬಾ ನೋಡಿದ್ದೀನಿ, ತುಂಬಾ ಜನರಿಂದ ನಾನು ನೇರವಾಗಿ ಮಾತಾಡಿಸಿ ಕೇಳಿದ್ದೀನಿ, ತಿಳ್ಕೊಂಡಿದ್ದೀನಿ. ಇಲ್ಲಿಗೆ ಬರೋದಕ್ಕೆ ಮುಂಚೆ ನಾನು ಯಾರನ್ನೋ ಒಬ್ರನ್ನ ಕರ್ಕೊ ಬರ್ತೀವಿ ಅಂತಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ದೀವಿ, ಮಾಡಿದ್ವಿ. ಮತ್ತೆ ಅಷ್ಟೇ ಅಲ್ಲದೆ ಅವ್ರು ನನಗೆ ಬಹಳ ಪ್ರೀತಿಯಿಂದ ಪ್ರತಿ ಬಾರಿ ನಾನು ಜೈಲಿಗೆ ಹೋಗಿ ಬಂದಾಗೆಲ್ಲ ಫಸ್ಟ್ ಒಂದು ಫೋನ್ ಇದ್ದಿರುತ್ತೆ, ಅವರು ಹೇಗಿತ್ತಪ್ಪ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ ಅಂತ ಹೇಳಿ ಬಹಳ ನಮಗೆ ಬೆಂಬಲವಾಗಿ ನಮ್ಮೆಲ್ಲ ಹೋರಾಟಗಳಿಗೆ ಬೆಂಬಲ ಕೊಡುವಂಥವ್ರು. ಬಹಳ ನನಗೆ ಇದೊಂಥರ ನಮ್ಮ ಮನೆ ತರ ಫೀಲ್. ನಾವು ಬಂದಾಗ ಬಂದು ಭೇಟಿಯಾಗಿಲ್ದೇ ಇರ್ಬೋದು, ಬಟ್ ಅದು ಯಾವಾಗ್ಲೂ ಆ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ.
ಯಾವಾಗ ಬಂದ್ರು ಕೂಡ ಅತಿಥಿ ಭವನ.
ಬಹಳ ಖುಷಿ ಆಯ್ತು. ಸ್ನೇಹಿತರೆ, ಬೆಟ್ಟದ ಶಂಕರಪ್ಪನವ್ರನ್ನ ನೀವು ಕಾಣಬೇಕು ಅಂದ್ರೆ ದಯವಿಟ್ಟು ಅವ್ರಿಗೆ ಸಂಪರ್ಕ ಸಂಖ್ಯೆ ಇದೆ, ನಾನು ಕೊಟ್ಟಿರ್ತೀನಿ, ಅದನ್ನ ನೀವು ಇದ್ ಮಾಡ್ಕೊಳ್ಳಿ, ನಂಬರ್ನ ಸೇವ್ ಮಾಡ್ಕೊಳ್ಳಿ, ಅವರಿಗೆ ಸಂಪರ್ಕ ಮಾಡಿ. ಸಲಹೆಗಳು ಯಾವುದೇ ನಾಟಿ ವೈದ್ಯ ಬೇಕು ಅಂದ್ರೆ ಒಂದ್ಸಲ ಅವರಿಗೆ ಫೋನ್ ಮಾಡಿ ಸಂಪರ್ಕ ಮಾಡ್ಕೊಳ್ಳಿ. ಹಾಗೆ ಮಕ್ಕಳ ಭಾಗ್ಯ ಮತ್ತೆ ಮಕ್ಕಳಿಲ್ಲ ಅಂತ ಯಾರೆಲ್ಲ ಇದ್ದೀರಿ ಅವರು ಕೂಡ ನಿಮ್ಗೆ ಸಮಯವನ್ನು ಬಿಡುವು ಮಾಡಿಕೊಂಡು ಶುಕ್ರವಾರ, ಶನಿವಾರ, ಭಾನುವಾರ 3 ದಿನ ಅವ್ರು ಇಲ್ಲಿ ಪೂಜೆ ಮಾಡಿ ಔಷಧಿಯನ್ನು ಕೊಡ್ತಾರೆ. ನೀವು ಬಂದು ತೆಗೆದುಕೊಳ್ಬಹುದು. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.